ಅದ್ಧೂರಿ ಶಾಲಾ ಪ್ರಾರಂಭೋತ್ಸವ ಹಾಗೂ ಪುಸ್ತಕ ವಿತರಣೆ ಸಮಾರಂಭ ಕಾರ್ಕಳ ತಾಲೂಕಿನ ಪಿಎಂ ಶ್ರೀ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಇಲ್ಲಿ ನಡೆಯಿತು. ಆರತಿ ಬೆಳಗಿಸಿ ಹೊಸದಾಗಿ ಸೇರ್ಪಡೆಗೊಂಡ ಮಕ್ಕಳನ್ನು ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ಪಾಲಕರು ಸಕ್ರಿಯವಾಗಿ ತೊಡಗಿಸಿ ಶಿಕ್ಷಕರು ಬದ್ಧತೆಯಿಂದ ಕಾರ್ಯ ನಿರ್ವಹಿಸಿದಾಗ ಮಾತ್ರ ಶಾಲೆ ಅಭಿವೃದ್ಧಿ ಆಗುತ್ತದೆ ಎಂದು ಮಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀ ಉಮೇಶ್ ಪೂಜಾರಿ ಅಭಿಪ್ರಾಯಪಟ್ಟರು.
ಎಲ್ಲ ಪೋಷಕರು ಕೂಡ ಈ ಮಕ್ಕಳನ್ನು ಶಾಲೆಗೆ, ಸರ್ಕಾರಿ ಶಾಲೆಗೆ ಕಳಿಸುವಂಥ ಕೆಲಸಗಳನ್ನು ಮಾಡ್ತಾರೆ. ಒಂದು ವಿಶೇಷತೆ ಏನಂದರೆ, ನಮ್ಮ ಶಾಲೆಗೆ ಪಿಎಂಶ್ರೀ ಸಿಕ್ಕಿದೆ. ಅದರ ಒಟ್ಟಿಗೆ ಒಂದು ಒಳ್ಳೆ ಒಳ್ಳೆಯ ಶಿಕ್ಷಕರು ಜವಾಬ್ದಾರಿಯನ್ನು, ಅವರವರ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ವಿಶಿಷ್ಟ ರೀತಿಯಲ್ಲಿ ಮಾಡುವಂತಹ ಎಲ್ಲ ಅಧ್ಯಾಪಕರು ನಾನು ನೋಡ್ತಾ ಇದ್ದೇನೆ. ನಮ್ಮ ರಾಧಾಕೃಷ್ಣ ಸರ್ ಒಂದು ರೀತಿಯ ಎಲ್ಲ ಎಲ್ಲ ಜವಾಬ್ದಾರಿ, ಎಲ್ಲರನ್ನು ಒಟ್ಟು ಮಾಡಿಕೊಂಡು ಎಲ್ಲರಲ್ಲಿ ಮಾತಾಡಿಕೊಂಡು, ಅದರಲ್ಲಿ HM ಕೂಡ ಹಾಗೆ ಎಲ್ಲರನ್ನು ಬರಮಾಡಿಕೊಂಡು ಎಲ್ಲರಿಗೆ ಒಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಮಾತಾಡಿಕೊಂಡು ಅವರನ್ನು ಬರಮಾಡಿಕೊಳ್ತಾರೆ. ಅದು ಪೋಷಕರಿರ್ಬೋದು ಅಥವಾ ಯಾರು ಗಣ್ಯರಿರ್ಬೋದು. ಇಂಥ ಒಳ್ಳೆಯ ಗುಣಗಳಿರುವಾಗ ಈ ಶಾಲೆಗೆ ಬರಲಿಕ್ಕೆ ನಮಗೂ ಕೂಡ ಮನಸ್ಸಾಗುತ್ತೆ. ನಾನು ಕೂಡ ಇವತ್ತು ಅರ್ಜೆಂಟಲ್ಲಿದ್ದೆ, ರಾಧಾಕೃಷ್ಣ ಸರ್ ಮತ್ತೊಂದು ಸಲ ಫೋನ್ ಮಾಡಿದಾಗ ಹೋಗುವಂತ ಬಂದೆ. ಎಲ್ಲ ಕಾರ್ಯಕ್ರಮಗಳಿಗೆ ಬರಬೇಕನ್ನೋ ಒಂದು ಮನಸ್ಸಿರ್ತದೆ. ಅಂದರೆ ನಿಮ್ಮ ಒಳ್ಳೆಯತನ ನಮ್ಮನ್ನು ಇಲ್ಲಿಗೆ ಬರುವವರಿಗೆ ಮುಟ್ಟಿರ್ತದೆ. ಸರ್ಕಾರಿ ಶಾಲೆ ಉಳಿಬೇಕಂತಂದರೆ ಶಾಲೆಯಲ್ಲಿರುವಂಥ ಅಧ್ಯಾಪಕರುಗಳು ಇವತ್ತಿನಿಂದ ಅದನ್ನು ಪ್ರಾರಂಭ ಮಾಡಬೇಕು. ಅಂದರೆ ಇವತ್ತಿನಿಂದ ಕಲಿಕೆಯಲ್ಲಿ ಉತ್ತಮ ರೀತಿಯ ಒಂದು ಎಜುಕೇಷನ್ ಕೊಟ್ಟಾಗ ಎಲ್ಲ ಪೋಷಕರು ಕೂಡ ಈ ಶಾಲೆಗೆ ಕಳಿಸುವಂಥ ಕೆಲಸಗಳನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನಿಮ್ಮ SDMC ಸದಸ್ಯರಾದ ಇವರು ಇದ್ದಾರೆ, ವಿಲಿಯಂ, ಇವರು ಪ್ರೈವೇಟ್ ಶಾಲೆಯಿಂದ, ಇದು ಇಂಗ್ಲೀಷ್ ಮೀಡಿಯಂನಿಂದ ತೆಗೆದು ಸರ್ಕಾರಿ ಶಾಲೆಗೆ ಹಾಕಿದ್ದಾರೆ. ಇದು ಖಂಡಿತ ಎಲ್ಲೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮಗೂ ಕೂಡ ಎಲ್ಲರೂ ಹೇಳ್ತಾರೆ, ನೀವು ಸರ್ಕಾರಿ ಶಾಲೆಯಲ್ಲಿ ಹಾಕಿ ಬೇರೆ ಇಂಗ್ಲೀಷ್ ಮೀಡಿಯಂಗೆ ಹಾಕಿ ಅಂತ ನಮಗೂ ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೂ ಕೂಡ ಕ್ರಿಶ್ಚಿಯನ್ ಅವರು ಅತಿ ಹೆಚ್ಚಿನ ಜನ ಇಂಗ್ಲೀಷ್ ಮೀಡಿಯಂನಲ್ಲಿ ಶಾಲೆಗೆ ಕಳಿಸಿ, ಯಾರು ಕೂಡ ಕನ್ನಡ ಮೀಡಿಯಂ ಅತಿ ಕಡಿಮೆ. LKG, UKG ಇದ್ದರೆ ಒಂದನೇ ಕ್ಲಾಸ್ ತರಗತಿಗೆ ತೆಗೆದು ಇದು ಇಂಗ್ಲೀಷ್ ಮೀಡಿಯಂಗೆ ಹಾಕ್ತಾರೆ. ಇಂಥದ್ರಲ್ಲಿ ನಿಮಗೆ ಒಂದು ಆದರ್ಶ ಏನಂದರೆ, ಇಡೀ ತಾಲೂಕಿಗೆ ಒಬ್ಬರು ಆದರ್ಶ ಅಂದರೆ ವಿಲಿಯಂ ಅವರ ಅಂತ ಗುಣಗಳು ಎಲ್ರಿಗೂ ಬರಲಿ ಅನ್ನುವಂಥ ಆಶಯದೊಂದಿಗೆ ಈ ಶಾಲೆಯಲ್ಲಿ ಇನ್ನಷ್ಟು ಉತ್ತಮ ಕೆಲಸಗಳಾಗಲಿ, ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ನಮಗೆ ಎಷ್ಟು ಸಾಧ್ಯವಾದಂಥದ್ದನ್ನು ಸಹಕಾರವನ್ನು ನಾವು ಕೊಟ್ಟಿದ್ದೇವೆ. ಅನುದಾನವನ್ನು ಯಾವ ರೀತಿಯಲ್ಲಿ ಕೊಡಲಿಕ್ಕೆ ಸಾಧ್ಯ ಉಂಟು ಅದನ್ನು ಮಾಡಿದ್ದೇವೆ. ಸರ್ಕಾರದ ನಮ್ಮ ತಾಲೂಕಿನ MLA ಒಟ್ಟಿಗೆ ಕೂಡ ನಾವು ಕೊಡುವಂಥದ್ದನ್ನು ಕೊಡಲಿಕ್ಕೆ ನಾವು ನೀವು ಮನವಿ ಮಾಡಿದಾಗ ನಾವು ಪ್ರಯತ್ನ ಪಡ್ತೇವೆ ಇನ್ನೂ ಕೂಡ.
ಶ್ರೀ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ ಇಲ್ಲಿ 2025ರಿಂದ 26ನೇ ಸಾಲಿನ ಶೈಕ್ಷಣಿಕ ವರ್ಷಾರಂಭ ಹಾಗೂ ಸರಕಾರ ನೀಡಿದ ಉಚಿತ ಪಠ್ಯಪುಸ್ತಕ ವಿತರಣೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಅಧ್ಯಕ್ಷೀಯ ನುಡಿಗಳನ್ನು ಆಡಿದರು.
ಮಾನ್ಯ ಪಂಚಾಯತ್ ಅಧ್ಯಕ್ಷರು ದೀಪ ಬೆಳಗುವುದರ ಮೂಲಕ
ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಸ್ಥಳೀಯ ಪಂಚಾಯತ್ ಸದಸ್ಯೆ ಶ್ರೀಮತಿ ಸುಂದರಿ, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಭಾವತಿ, ಮಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀ ಉಮೇಶ್ ಪೂಜಾರಿ ವೇದಿಕೆಯ ಮೇಲಿದ್ದರು.
ಜ್ಯೋತಿಯನ್ನು ಬೆಳಗಿದ್ದಾರೆ. ಹಾಗೆ ಪಂಚಾಯತ್ನ ಮಾನ್ಯ ಸದಸ್ಯರಾದ ಶ್ರೀಮತಿ ಸುಂದರಿ ಇವರು ಕೂಡ ದೀಪವನ್ನು ಬೆಳಗಿಸ್ತಾ ಇದ್ದಾರೆ.
ಎಸ್ಡಿಎಂಸಿ ಸದಸ್ಯರ ಪರವಾಗಿ ಶ್ರೀ ವಿಲಿಯಂ ರೇಗೋ ಹೊಸ ವರ್ಷದ ಶೈಕ್ಷಣಿಕ ಚಟುವಟಿಕೆಗಳಿಗೆ ಶುಭ ಹಾರೈಸಿದರು.
ಹಾಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳ ಮುಂದಿನ ಶೈಕ್ಷಣಿಕ ಜೀವನಕ್ಕೆ ಶುಭವನ್ನು ಹಾರೈಸಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ಶಿಕ್ಷಣ ಇಲಾಖೆ ನೀಡಿರುವ ಹೊಸ ಪಠ್ಯಪುಸ್ತಕಗಳನ್ನು ಸಾಂಕೇತಿಕವಾಗಿ ಮಕ್ಕಳಿಗೆ ವಿತರಿಸಲಾಯಿತು. ಹೊಸದಾಗಿ ಸೇರ್ಪಡೆಗೊಂಡ ಮಕ್ಕಳಿಗೆ ಆರತಿಯನ್ನು ಬೆಳಗಿ ಬಲೂನ್ ಕೊಟ್ಟು ಸಿಹಿ ಹಂಚಿ ಸ್ವಾಗತಿಸಲಾಯಿತು. ಈ ವರ್ಷ ಹೊಸದಾಗಿ ಸೇರ್ಪಡೆಗೊಂಡ ಅತಿಥಿ ಶಿಕ್ಷಕಿ ಶ್ರೀಮತಿ ಆಶಾ ಇವರನ್ನು ಶಾಲೆಗೆ ಬರಮಾಡಿಕೊಳ್ಳಲಾಯಿತು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಭಾವತಿ ಎಲ್ಲ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಶಿಕ್ಷಕ ಶ್ರೀ ರಾಧಾಕೃಷ್ಣ ಜೋಶಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಇರುವುದರಿಂದ ಎಲ್ಲರಿಗೂ ಈ ವರ್ಷದ ಕಲಿಕೆಗೆ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ವರ್ಷ ಎಲ್ಲ ಮಕ್ಕಳು ಅವರವರ ವಿದ್ಯೆಯನ್ನು ಚೆನ್ನಾಗಿ ಕಲಿತು ಎಲ್ಲ ಮಕ್ಕಳು ಈ ಶಾಲೆಯ ಹೆಸರನ್ನು ಇನ್ನೂ ಉತ್ತಮಗೊಳಿಸಬೇಕಾಗಿ ನನ್ನ ಕೋರಿಕೆಯಾಗಿದೆ. ಹಾಗೆ ಅಧ್ಯಾಪಕರಿಗೂ, ಎಲ್ಲ ಅಧ್ಯಾಪಕರಿಗೂ ನಾನು ಮಕ್ಕಳ ಭವಿಷ್ಯವನ್ನು ರೂಪಿಸುವಂತೆ ನಾನು ನಮ್ಮೆಲ್ಲರ ಪರವಾಗಿ ನಾನು ವಿನಂತಿಸುತ್ತೇನೆ.
ಶೈಕ್ಷಣಿಕ ಚಟುವಟಿಕೆಗಳಿಗೆ ಸ್ಪಂದಿಸ್ತಾ ಇರುವಂಥ ಗ್ರಾಮ ಪಂಚಾಯತ್. ಆ ಮಟ್ಟಿಗೆ ನಮಗೆ ಹೆಮ್ಮೆ ಆಗ್ತದೆ. ನಮ್ಮ ಗ್ರಾಮ ಪಂಚಾಯತ್ನ ನಮ್ಮ ಸ್ಥಳೀಯ ಸದಸ್ಯರು ಇರ್ಬೋದು ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಇವರೆಲ್ಲ ನಮ್ಮ ಜೊತೆ ಒಳ್ಳೆ ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರಿಗೆ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಕೊಂಡಿದ್ದೇವೆ. ಈ ಸಮಯದಲ್ಲಿ ಕೂಡ ಪಂಚಾಯತ್ನ ಎಲ್ಲ ಆಡಳಿತ ವರ್ಗದವರ ಸಹಕಾರವನ್ನು ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ನ ಮೂವರು ಸದಸ್ಯರು ನಮ್ಮ ಶಾಲೆಯ ಏನು ಬೇಡಿಕೆಗಳಿದ್ದಾವೆ ಅವುಗಳೆಲ್ಲದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅಧ್ಯಕ್ಷರು, ಹಾಗೆ ಪಂಚಾಯತ್ನ ಸದಸ್ಯರು, ಹಾಗೆ ನಮ್ಮ SDMCಯ ಎಲ್ಲ ಸದಸ್ಯರು. ಈ ವರ್ಷ ಒಬ್ಬರು ಶಿಕ್ಷಕರ ಕೊರತೆ ಆಗ್ತದೆ ಅನ್ನುವುದನ್ನು ಮನಗಂಡು 3 ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ನಮ್ಗೆ ಕೊಟ್ಟಿದೆ. ಇಬ್ರು ಆಲ್ರೆಡಿ ನಮ್ಮಲ್ಲಿ ಇದ್ದಾರೆ, ಮಲ್ಲಿಕಾ ಟೀಚರ್ ಮತ್ತೆ ಮಿಥುನ್ ಸರ್ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮಮತಾ ಜೋಶಿ ಇವರು ಗೌರವ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. LKG UKGಯಲ್ಲಿ ನಮಿತಾ ಟೀಚರ್, ನಳಿನಿ ಟೀಚರ್, ಹಾಗೆ ಸಹಾಯಕಿಯವರಾಗಿ ಶ್ರೀಮತಿ ಗೀತಾ, ಇವರು ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ವರ್ಷದಿಂದ ನಮ್ಮ ಶಾಲೆಗೆ ಹೊಸದಾಗಿ ಅತಿಥಿ ಶಿಕ್ಷಕಿಯಾಗಿ ಶ್ರೀಮತಿ ಆಶಾ ಇವರು ಇವತ್ತಿನಿಂದ ಬರ್ತಾ ಇದ್ದಾರೆ. ದಯಮಾಡಿ ಅವರು ಒಮ್ಮೆ ವೇದಿಕೆಗೆ ಬಂದು ಸ್ವಾಗತಿಸಬೇಕು ಅಂತ. ಪೋಷಕರು ಹಾಗೂ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಈ ವರ್ಷ ಮಮತಾ ಟೀಚರ್ ಜೊತೆಗೆ ಆಶಾ ಟೀಚರ್ ಸೇರಿ ನಮ್ಮ ಏನು ಮಕ್ಕಳ ಇಂಗ್ಲಿಷ್ ಬೇಡಿಕೆ ಇದೆ ಅದನ್ನು ಪೂರೈಸ್ತಾರೆ ಅನ್ನುವ ವಿಶ್ವಾಸದೊಂದಿಗೆ ಅವರಿಗೆ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ನೀವು ಒಮ್ಮೆ ಅಲ್ಲಿ ಫುಲ್ ನಾವು ಊಟದ ಹಾಲನ್ನೇ ಕೊಠಡಿಗಳು ಇಲ್ಲದ ಕಾರಣ ಅದನ್ನೇ ಮಾಡಿದ್ದೇವೆ. ಹಾಗೆ ಫರ್ನಿಚರ್, ಶೂ ಇಡ್ಲಿಕ್ಕೆ ಕೂಡ ಸ್ಟ್ಯಾಂಡ್ ಎಲ್ಲ ಸಪ್ಲೈ ಮಾಡಿದ್ದಾರೆ. ಹಾಗೆ ಮಕ್ಕಳಿಗೆ ಕಲೀಲಿಕ್ಕೆ ರೌಂಡ್ ಟೇಬಲ್ ಎಲ್ಲ ಫೆಸಿಲಿಟಿ, CC camera ಇದನ್ನೆಲ್ಲ ಒದಗಿಸಿದ್ದಾರೆ. ಮುಂದಿನ 5 ವರ್ಷಗಳಲ್ಲಿ ನಾನು ಭರವಸೆಯಿಂದ ಹೇಳ್ತೇನೆ, ಯಾಕೆ ಅಂತ ಹೇಳಿದ್ರೆ ಮೊದಲು ಹೇಳಲಿಲ್ಲ, ಒಂದು ಕಂತು ಬರುವ ತನಕ. ಹಾಗೆ ಈಗ ಎರಡನೇ ಕಂತು ಕೂಡ ನಮಗೆ ಬಂದಿದೆ, ಆ ರೀಡಿಂಗ್ ಕಾರ್ನರ್ ಮಾಡಲಿಕ್ಕೆ. ಹಾಗೆ 50,000 ಕ್ರೀಡಾ ಸಾಮಗ್ರಿ ಖರೀದಿಸಲಿಕ್ಕೆ ಕೂಡ ನಮಗೆ ಬಂದಿದೆ. ಹಾಗೆ ಉಳಿದ ಅನುದಾನಗಳು ಕೂಡ ಬಂದಿದೆ. ಆದರೆ ಎಷ್ಟು ದಿನ ಇರ್ತೇವೆ ಅಷ್ಟು ದಿನ ಮ್ಯಾಕ್ಸಿಮಮ್ ನಿಮ್ಮ ಮಕ್ಕಳಿಗೆ ನಾವು ಕಲಿಸಲಿಕ್ಕೆ ನಮ್ಮಿಂದ ಏನು ಆ ಮಕ್ಕಳಿಗೆ ನೈತಿಕವಾಗಿ ಆಗಿರಲಿ, ಶಿಕ್ಷಣ ಇರಲಿ, ಆ ನೈತಿಕ ಶಿಕ್ಷಣ ಇರಲಿ ಮಕ್ಕಳಿಗೆ ಕೊಡ್ತೇವೆ. ನೀವು ಊರಿನವರು ನಿಮ್ಮ ಮಕ್ಕಳನ್ನು ಇದೇ ಶಾಲೆಗೆ ಹಾಕಿ ನಿಮ್ಮ ಊರಿನ ಶಾಲೆಯನ್ನು ಬೆಳೆಸಿ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲ ಇಲ್ಲಿ ಕೂತ ಪೋಷಕರು ಹಾಗೆ ಇಲ್ಲಿ ಬಂದಂಥವರು ಎಲ್ಲರಿಗೆ ಈ ವಿಷಯವನ್ನು ತಿಳಿಸಿ, ಕೂಡುಬೆಟ್ಟು ಶಾಲೆಯಲ್ಲಿ ಇನ್ನಷ್ಟು ಮಕ್ಕಳಿರಲಿ, 300ಕ್ಕಿಂತ ಜಾಸ್ತಿ ಆಗಲಿ, ಆಗ ಆ ಸಂಸ್ಥೆಯ ಉಪಯೋಗವನ್ನು ಈ ಶಾಲೆಗೆ ಕೂಡ, ನಾವು ಈ ಶಾಲೆಯಲ್ಲಿ ಇಲ್ಲದಿದ್ದರೂ ಈ ಶಾಲೆಗೆ ಕೊಡಿಸ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಆ ದಿವಸ ಕಾರ್ಯಕ್ರಮ ಮಾಡಲಿಕ್ಕೆ ಆಗಲಿಲ್ಲ. ನಾವು ಆ ಕಾರ್ಯಕ್ರಮವನ್ನು ಇವತ್ತೀಗ ಮಾಡ್ತಾ ಇದ್ದೇವೆ. ಈ ಪುಟಾಣಿಗಳನ್ನು ಎಲ್ಲರೂ ನೋಡಿ ಆರತಿ ಬೆಳಗಿ ಅವರನ್ನು ಸ್ವಾಗತಿಸ್ತಾ ಇದ್ದಾರೆ. ಬೇರೆ ಬೇರೆ ಶಾಲೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಮಕ್ಕಳನ್ನು ಸ್ವಾಗತಿಸುವುದು ಇತ್ತೀಚೆಗೆ ನಡೆದು ಬಂದಂತಹ ಒಂದು ಸಂಪ್ರದಾಯ. ನಮ್ಮ ಶಾಲೆಯಲ್ಲಿ ಭಾರತೀಯ ಪದ್ಧತಿಯಂತೆ ಅವರನ್ನು ಆರತಿ ಬೆಳಗಿ ಸ್ವಾಗತಿಸ್ತಾ ಇದ್ದೇವೆ. ಆ ಮಕ್ಕಳಿಗೆ ಶುಭವನ್ನು ನಾವೆಲ್ಲ ಹಾರೈಸ್ತಾ ಅವರ ಮುಂದಿನ ಶೈಕ್ಷಣಿಕ ಜೀವನ ಉತ್ತಮವಾಗಿರಲಿ, ಒಳ್ಳೆಯ ವಿದ್ಯೆ, ಆಯಸ್ಸು, ಆರೋಗ್ಯ ಇದೆಲ್ಲದರ ಜೊತೆಗೆ ಒಳ್ಳೆಯ ವಿದ್ಯೆಯನ್ನು ಪಡೆದುಕೊಳ್ಳುವಂತಹ ಯೋಗ ಭಾಗ್ಯ ಆ ಮಕ್ಕಳಿಗೆ ಲಭಿಸಲಿ ಅಂತ ನಾವೆಲ್ಲರೂ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ಆಗಮಿಸಿರುವ ಎಲ್ಲ ಪೋಷಕ ಬಾಂಧವರನ್ನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ, ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಪಠ್ಯಪುಸ್ತಕ ವಿತರಣೆ ಕಾರ್ಯಕ್ರಮ ಈ ಒಂದು ಸಭಾ.